ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ತರಕಾರಿ ಇಲ್ಲದೆ ಒಂದು ಬಾತ್ ತಿನ್ನಬೇಕಂದ್ರೆ ಈ ಬಿರಂಜಿ ರೈಸು ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಇದು. ರಾಣೆಬೆನ್ನೂರಲ್ಲಂತೂ ಇದು ಫೇಮಸ್ಸು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ 2 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ, ಒಂದೇ ಒಂದು ಏಲಕ್ಕಿ, ಒಂದು ಅನಾನಸ್ ಹೂವು, ಸ್ಟಾರ್ ಹೂವು ಹೇಳ್ತಾರಲ್ಲ ಅದು, ಮತ್ತು ಕಾಳುಮೆಣಸು, ಚಕ್ಕೆ, ಲವಂಗ, ಇಷ್ಟೇ. ನೋಡಿ, ಪುಡಿ ಒಂದು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಬಿರಂಜಿ ರೈಸ್ನ 2 ಮಿನಿಟ್ಸಲ್ಲಿ ಮಾಡಿಬಿಡ್ಬೋದು. ಪುಡಿಯೇ ಅದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು. ತುಂಬ ಚೆನ್ನಾಗಿರುತ್ತೆ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ರೆ ದಿಢೀರಂತ ಮಾಡ್ಕೊಳ್ಳೋಕ್ಕೆ. ಡಬ್ಬಿಗೂ ಆಗುತ್ತೆ, ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಉರಿ ಇಟ್ಕೊಂಡು ಹುರಿಬೇಕು. ಮತ್ತು ಎಣ್ಣೆ ಏನು ಹಾಕಬಾರ್ದು, ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಇದನ್ನು. ಈಗ ನಾನು ರೈಸ್ಗೆ ಎಷ್ಟು ಬೇಕೋ ಅಷ್ಟೇ ಪೌಡ್ರ್ ಮಾಡ್ತಾಯಿದ್ದೀನಿ. ನೋಡಿ, ಪೌಡ್ರ್ ಮಾಡಿಕೊಂಡೆ. ಈಗ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಹೇಳಿದರೆ ಬೆಣ್ಣೆ. ಈ ಬೆಣ್ಣೆ ನಾನು ಮನೆಯಲ್ಲೇ ಮಾಡಿದಂಥ ಬೆಣ್ಣೆ ಇದು, ಪ್ಯಾಕೆಟ್ ಹಾಲಲ್ಲೇ ಮಾಡಿರೋದು ಇದು. ಈ ಬೆಣ್ಣೆನೇ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು. ನೋಡಿ, ಒಂದು 4 ಸ್ಪೂನ್ ಬೆಣ್ಣೆ ಹಾಕಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಬೆಣ್ಣೆ ಒಂದು ಸ್ವಲ್ಪ ಕರಗ್ತಿದ್ದಾಗೆ ನಾನು ಇದು ಫ್ರೆಶ್ ಬೆಣ್ಣೆ ಯೂಸ್ ಮಾಡಿದ್ದೀನಿ. ಫ್ರೆಶ್ ಬೆಣ್ಣೆ ಯೂಸ್ ಮಾಡಿ ಚೆನ್ನಾಗಿರುತ್ತೆ. ಅಂಗಡಿಯಿಂದನೂ ತಂದು ಮಾಡ್ಬೋದು, ಮನೆಯಲ್ಲೇ ಮಾಡಿ ಮಾಡಬೇಕಂತೇನಿಲ್ಲ. ಇದಕ್ಕೆ ಬೆಣ್ಣೆಗೆ ಬದಲು ತುಪ್ಪ ಹಾಕಬೇಕು ಅಂತ ಯೋಚನೆ ಮಾಡಬೇಡಿ, ತುಪ್ಪ ಹಾಕಬಾರ್ದು, ಬೆಣ್ಣೆನೇ ಇದಕ್ಕೆ ಮೇಯ್ನು. ಒಂದೇ ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ, ಮತ್ತು ಒಂದು ಅನಾನಸು ಹೂವು. ಅದು ರುಬ್ಬಕ್ಕೂ ಪೌಡ್ರ್ ಮಾಡೋಕ್ಕೂ ಹಾಕಿದ್ದೀನಿ, ಇದಕ್ಕೆ ಒಗ್ಗರಣೆಗೂ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ ಯೂಸ್ ಮಾಡೋದಿಲ್ಲ, ಇದಕ್ಕೆ ಜೀರಿಗೆ ಹಾಕಬೇಕು. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಇದಕ್ಕೆ ಸಾಸಿವೆ ಹಾಕೋದಿಲ್ಲ. ಸ್ವಲ್ಪ ಚಟ್ಪಟ ಅಂತಿದ್ದಾಗೇ ಬೆಣ್ಣೆ ಪೂರ್ತಿ ಕರಗಬೇಕಂತೇನಿಲ್ಲ, ಬೆಣ್ಣೆ ಹಾಕಾಗ ಸ್ವಲ್ಪ ಕರಗ್ತಾ ಕರಗ್ತಾನೆ ನಾವೆಲ್ಲ ಇಂಗ್ರೀಡಿಯೆಂಟ್ ಹಾಕ್ಕೊಳ್ತಾ ಬರಬೇಕು. ಇಲ್ಲಾಂದರೆ ಕರಗಿಬಿಟ್ರೆ ತುಪ್ಪ ಆಗಿಬಿಡುತ್ತೆ. ನೋಡಿ, ಇಷ್ಟ ಆಗ್ತಿದ್ದಾಗೇ ನಾವು ಇದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಬೆಳ್ಳುಳ್ಳಿ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಲ್ಲಿಗೆ ನಿಮಗೆ ಬೇಕಾದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು ಬೆಳ್ಳುಳ್ಳಿನ. ಬೆಳ್ಳುಳ್ಳಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ 2 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಜಾಸ್ತಿ ಬೇಕಂದರೆ ಇನ್ನೊಂದೆರಡು ಹಾಕ್ಕೊಳ್ಬೋದು. ಇದು ಖಾರ ಇದೆ, ಅದಕ್ಕೆ ನಾನು ಮೂರೇ ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಸೀಳ್ಬಿಟ್ಟು ಹಾಕಿದ್ದೀನಿ. ಇದು ಸ್ವಲ್ಪ ಹಾಕ್ತಿದ್ದಾಗೇನೆ ನೋಡಿ, ಇದಕ್ಕೆ ನಾನಿಲ್ಲಿ ಗೋಡಂಬಿ ಯೂಸ್ ಮಾಡ್ತಾಯಿದ್ದೀನಿ, ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ಗೋಡಂಬಿ ಆಪ್ಷನಲ್ಲು ಹಾಕಿದರೆ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯೆ ಬಾಯಿಗೆ ಸಿಗುತ್ತೆ. ಯಾಕೆಂದರೆ ನಾವು ಇದಕ್ಕೆ ತರಕಾರಿ ಏನು ಯೂಸ್ ಮಾಡೋದಿಲ್ಲ, ಅದಕ್ಕೋಸ್ಕರ ಫಸ್ಟ್ ಈರುಳ್ಳಿ ಹಾಕ್ಕೊಂಬಿಡಬೇಕು. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಗೋಡಂಬಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೊದಲೇ ಹಾಕಿಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಮೆತ್ತಗಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಕೂಡ ತುಂಬ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಬೆಣ್ಣೆಯಲ್ಲಿ ಒಂಚೂರು ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಮತ್ತು ಗೋಡಂಬಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಇದು ಮಧ್ಯ ಮಧ್ಯೆ ಸಿಗುವಾಗ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಗೋಡಂಬಿ ಹಾಕ್ತಿದ್ದಾಗೆ ನಾನು ಅಕ್ಕಿಯನ್ನು ಸ್ವಲ್ಪ ತೊಳೆದು ಇಟ್ಕೊಂಡಿದ್ದೇನೆ ಆಲ್ರೆಡಿ.
ತುಂಬ ನೆನೆಸ್ಬೇಕಂತೇನಿಲ್ಲ, ಒಂದು 5 ನಿಮಿಷದ ಮೊದಲು ನಾನು ಇದು ಶುರು ಮಾಡೋಕ್ಕೆ ಮೊದಲೇ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಈಗ ನೋಡಿ, ಹುರಿದಿಟ್ಕೊಂಡು ಪೌಡ್ರ್ ಮಾಡ್ಕೊಂಡ್ವಲ್ಲ, ಆ ಪೌಡ್ರ್ ಹಾಕಿಬಿಟ್ಟೆ. ನಾನು ಈ ಅನ್ನ ಒಂದು ಪಾವಿಗೆ ಆಗೋಷ್ಟು ಮಾತ್ರ ಮಾಡಿ ತೋರಿಸಿದ್ದೀನಿ. ಇದು ಒಂದು ಪಾವು ಮಾಡ್ತಾಯಿರೋದು ನಾನು. ಒಂದು ಪಾವಿಗೆ ಎಷ್ಟು ಬೇಕೋ ಅಷ್ಟು ಪೌಡ್ರು ಮಾಡಿದ್ದೀನಿ. ಅಷ್ಟೇ ಪೌಡ್ರನ್ನ ಯೂಸ್ ಮಾಡಿ ಆಯಿತು, ಜಾಸ್ತಿ ಮಾಡಲಿಲ್ಲ. ನೀವು ಬೇಕಾದರೆ ಜಾಸ್ತಿ ಕೂಡ ಮಾಡಿಟ್ಕೊಬೋದು. ಡಬಲಾಗಿ ಹಾಕಿದರೆ 2 ಸಲಕ್ಕಾಗುತ್ತೆ, 2 ಪಾವಿಗಾಗುತ್ತೆ. ಆ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಬೇಕು. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಹುರಿದ ಮೇಲೆ ನಾವು ಅಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಡೋದು. ತುಂಬ ನೆನೆಸಲಿಲ್ಲ, 5 ಮಿನಿಟ್ಸ್ ನೆನೆಸಿದ್ದೀನಿ. ಬೇಕಾದರೆ ನೀವು ಬಾಸುಮತಿ ರೈಸಲ್ಲೂ ಕೂಡ ಮಾಡ್ಬೋದು. ನಾನಿಲ್ಲಿ ಸೋನಾ ಮಸೂರಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಪಾವು ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಒಂದು ಪಾವಿಗೆ 2 ಲೋಟ ನೀರು. ಯಾವುದ್ರಲ್ಲಿ ತೊಗೊಳ್ತೀವೋ ಅಕ್ಕಿ ಅದರಲ್ಲಿ 2 ಲೋಟ ನೀರು ಕರೆಕ್ಟಾಗಿ ಹಾಕಿದರೆ ಉದುರುದ್ರಾಗೂ ಬರುತ್ತೆ, ಮೆತ್ತಗೂ ಆಗೋದಿಲ್ಲ, ಬೇಯ್ದಿರೋನೂ ಇರೋದಿಲ್ಲ. ಕರೆಕ್ಟ್ ಮೆಜರ್ಮೆಂಟು ಯಾವುದೇ ಬಾತ್ ಮಾಡಬೇಕಾದ್ರೇನು ಅದು ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ವಿಷಯ ಅಷ್ಟೇ. ಈಗ ಸ್ವಲ್ಪ ಇದು ಬೆಣ್ಣೆಯಲ್ಲಿ ಹುರ್ಕೊಳ್ಬೇಕು ಅಕ್ಕಿಯನ್ನು, ಚೆನ್ನಾಗಿರುತ್ತೆ, ಆಗ ಘಮ ಬರುತ್ತೆ ಅಕ್ಕಿಯನ್ನು ಚೂರು ಬೆಣ್ಣೆಯಲ್ಲಿ ಹುರಿಯುವಾಗ. ಹುರಿದ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಬಿಡ್ಬೇಕು ಈಗಲೇ. ನಾನು ಒಂದು ಕಾಲು ಸ್ಪೂನ್, ಇದಕ್ಕೆ 1 ಸ್ಪೂನ್ ಕರೆಕ್ಟಾಗತ್ತೆ, ಜಾಸ್ತಿ ಬೇಕಂತಿಲ್ಲ. ಉಪ್ಪು ಕೂಡ ನೋಡಿ ಬೇಕಾದರೆ ಹಾಕ್ಕೊಳ್ಬೋದು ಆಮೇಲೆ, ಜಾಸ್ತಿ ಆದರೆ ಕಷ್ಟ ಆಗುತ್ತೆ, ಕಡಿಮೆ ಆದರೆ ಪರವಾಗಿಲ್ಲ. ಈಗ 2 ಲೋಟ ನೀರು ಹಾಕ್ತೀನಿ. ಯಾವುದೇ ಲೋಟದಲ್ಲಿ ನೀವು ಅಕ್ಕಿ ತೊಗೊಳ್ಳಿ, ಅದರಲ್ಲಿ 2 ಲೋಟ ನೀರು. ಒಂದು ಲೋಟ ಅಕ್ಕಿ ಆದರೆ 2 ಲೋಟ ನೀರು. ಯಾಕೆಂದರೆ ತುಂಬ ಮೆತ್ತಗೂ ಆಗಬಾರ್ದು, ಗಟ್ಟಿಯಾಗಿರ್ಬೋದು, ಕರೆಕ್ಟ್ ಮೆಜರ್ಮೆಂಟ್ ಇದಾಗುತ್ತೆ. ಈಗ ನಾನು ಇದಕ್ಕೆ ಮೇಲ್ಗಡೆ ಒಂಚೂರು ಬೆಣ್ಣೆ, ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಬೆಣ್ಣೆ. ಫಸ್ಟಲ್ಲೂ ಹಾಕಿದ್ದೀನಿ, ಮತ್ತು ಈಗ ಕೂಡ ಒಂಚೂರು ಬೆಣ್ಣೆ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಬೇಕಾದ್ರೆ ನೀವು ಇನ್ನೂ 1 ಸ್ಪೂನ್ ಬೇಕಾದರೆ ಹಾಕ್ಕೊಳ್ಬೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 2 ಅಥವಾ 3 ಕೂಗು ಸಾಕು, ಬೆಂದೋಗ್ಬಿಡುತ್ತೆ. ನೋಡಿ, ವಿಷಲ್ ಹಾಕ್ಬಿಟ್ಟು 3 ಕೂಗು ಕೂಗಿಸ್ತೀನಿ ನಾನು. ಕುಕ್ಕರ್ ಕೂಗಿದ್ಮೇಲೆ ಆರಿದ್ಮೇಲೆ ಪ್ರೆಷರೆಲ್ಲ ಬಿಟ್ಮೇಲೆ ಓಪನ್ ಮಾಡಬೇಕು. ಪ್ರೆಷರ ಬಿಟ್ಟಿದೆ ಈಗ ನೋಡಿ ಏನಾಗಿದೆ ಅಂತ ನೋಡೋಣ. ರೈಸು ನೋಡಿ ಎಲ್ಲ ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿ ಬಂದಿದೆ. ಈಗ ನಾವು ಇದಕ್ಕೆ ಮೇಯ್ನ್ ಬೇಕಾಗಿರೋದು ಇನ್ನೊಂದು ಇಂಗ್ರೀಡಿಯೆಂಟು ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ಧಾರಾಳವಾಗಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ನೋಡಿ, ಧಾರಾಳವಾಗಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಫಸ್ಟೇ ಹಾಕಿಬಿಟ್ರೆ ಚೆನ್ನಾಗಿರಲ್ಲ, ಲಾಸ್ಟಲ್ಲೇ ಹಾಕಬೇಕು, ಬಿಸಿ ಇರುವಾಗಲೇ ಹಾಕಬೇಕು. ನಿಮಗೆ ಬೇಕಾದರೆ ಮೇಲೆ ಒಂಚೂರು ಬೆಣ್ಣೆ ಇನ್ನೂ ಹಾಕ್ಕೊಳ್ಬೋದು ಈಗ ಕೂಡ, ತುಪ್ಪ ಅಥವಾ ಬೆಣ್ಣೆ ಏನಾದರೂ. ನಾನೇನು ಹಾಕಲಿಲ್ಲ, ಹಾಗೇ ಚೆನ್ನಾಗಿದೆ, ಕರೆಕ್ಟಾಗಿದೆ. ಜಿಡ್ಡು ಕೂಡ ನೋಡಿ ತುಂಬ ಚೆನ್ನಾಗಿ ಉದುರುದ್ರಾಗಿ ಬಂದಿದೆ, ತುಂಬ ಚೆನ್ನಾಗಿ. ಇದು ರಾಣೆಬೆನ್ನೂರು ಆಚೆಲ್ಲ ಫೇಮಸ್ಸು, ಉತ್ತರ ಕರ್ನಾಟಕದ ಡಿಶ್ ಇದು. ಆ ಕಡೆ ಎಲ್ಲ ತುಂಬ ಫೇಮಸ್ಸು. ಡಬ್ಬಿಗೆಲ್ಲ ಚೆನ್ನಾಗಿರುತ್ತೆ, ತಿಂಡಿಗೂ ಆಗುತ್ತೆ, ಡಬ್ಬಿಗೂ ಆಗುತ್ತೆ. ಒಮ್ಮೆ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತೆಲ್ಲ ತಿಳಿಸಿ ಕಮೆಂಟ್ಸಲ್ಲಿ. ಹಾಗೆ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಇದನ್ನು ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.